ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ. ಇಲ್ಲಿರುವ ಪ್ರತಿಯೊಬ್ಬರಿಗೂ ಸುಬ್ಬಯ್ಯ ನಾಯ್ಡು ಕುಟುಂಬದವರಿಂದ ಸ್ವಾಗತ ಸುಸ್ವಾಗತ. ಈ ಸಂಜೆ ನನಗೆ ತುಂಬಾ ವಿಶೇಷವಾದ ಸಂಜೆ. ಯಾಕಂತಂದ್ರೆ ಮೊದಲನೇ ಸಲ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದೀನಿ.
ಮೇಡಮ್, ನಿಂತ್ಕೊಂಡು ನಾನು ಇನ್ನೇನು ಮಾಡೋಕ್ಕಾಗಲ್ಲ. ನಾನೇನು
ತಪ್ಪಾದ್ರೆ ಕ್ಷಮಿಸಿ.
ಈ ಸೈಡ್ಗೆ ಹಾಕೊಳ್ಳಿ, ಇಲ್ಲಿ ಹಾಕೊಳ್ಳಿ, ಇಲ್ಲಿ ಸೈಡ್ ಇದೆಯಲ್ವಾ?
ನಾನು ಸುಬ್ಬಯ್ಯ ನಾಯ್ಡು ಕುಟುಂಬದಿಂದ ನಾಲ್ಕನೇ ತಲೆಮಾರಿನ ಒಬ್ಬ ಕಲಾವಿದನಾಗಿರೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಅನಿಸ್ತಿದೆ. ಒಂದು ವಿಶೇಷ ಏನಂತಂದ್ರೆ, ನನ್ನ ಫಸ್ಟ್ ಫಿಲಮ್ನ ನಮ್ಮ ಅಪ್ಪನೇ ಡೈರೆಕ್ಟ್ ಮಾಡಿರೋದು.
ಹಾಕೊಂಡು
ಇದು ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಅವರ ಡೈರೆಕ್ಟೋರಿಯಲ್ ಡೆಬ್ಯೂ ಕೂಡ. ಅದರಲ್ಲೂ ಇನ್ನೊಂದು ವಿಶೇಷ ಇದೆ. ಏನಪ್ಪಾ ಅಂತಂದ್ರೆ, ನಾನು ನಮ್ಮ ಅಜ್ಜಿ ಜೊತೆ ಆಕ್ಟ್ ಮಾಡಿರೋದು. ಹಾ ಜಿ ಎಸ್ ಟಿ ಹಾರರ್ ಫಿಲಮೇ ಹೌದು, ಆದ್ರೆ ಭಯ ಪಡಿಸುವಂತ ಹಾರರ್ ಅಲ್ಲ, ಹೊಟ್ಟೆ ಹುಣ್ಣಾಗೋವರೆಗೂ ನಗ್ಸುವಂತ ಹಾರರ್ ಕಾಮಿಡಿ.
ಸ್ವಲ್ಪ ಡೌನ್.
ಶೂಟಿಂಗ್ ಟೈಮಲ್ಲಿ ನಕ್ಕು ನಕ್ಕು ನಮ್ಮ ಹೊಟ್ಟೆನೆ ಹುಣ್ಣಾಗ್ಬಿಡಿತು ಗೊತ್ತಾ? ಎಷ್ಟೊಂದ್ ದೊಡ್ಡ ಕಲಾವಿದ್ರ ಜೊತೆ ಆಕ್ಟ್ ಮಾಡೋಕ್ ಆಕ್ಟ್ ಮಾಡು ಅನ್ನೋ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ thank you ಅಪ್ಪ. ಹ್ಮ್, ಕಾರ್ಯಕ್ರಮ ಮುಂದುವರಿಸ್ಬೇಕಲ್ಲ, ಅದಕ್ಕೆ ನನ್ನ ಜೂನಿಯರ್ ಶ್ರೀಯುತ ಸೃಜನ್ ಲೋಕೇಶ್ ಅವರನ್ನು ವೇದಿಕೆ ಮೇಲೆ ಬರಮಾಡ್ಕೋತೀನಿ.
Thank you senior, thank you so much. ಇದೊಂದು ವಿಶೇಷವಾದಂತಹ ಒಂದು ಪ್ರಸಂಗ. ಏನು ಅಂದ್ರೆ, ನಾನು ಮಾಡುವಂತ ಕೆಲಸವನ್ನ ನನ್ನ ಮಗ ಶುರು ಮಾಡಿ ನನಗೆ ಜವಾಬ್ದಾರಿ ವಹಿಸ್ತಾ ಇದ್ದಾನೆ. ಸೊ thank you ಮಗನೇ, thank you very much. ಹಾ ಹಾ ಹೌದೌದು. ಆ, ಬಂದಿರುವಂತಹ ಎಲ್ಲ ಸ್ನೇಹಿತರಿಗೆ, ಪತ್ರಕರ್ತರ ಮಿತ್ರರಿಗೆ, ಎಲ್ಲ ನನ್ನ ವೆಲ್ ವಿಶರ್ಸ್ಗೆ, ನನ್ನ ಸಂಬಂಧಿಕರುಗಳಿಗೆ, ನನ್ನ ಸ್ನೇಹಿತರಿಗೆ ತುಂಬು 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 ಹೃದಯದ ಸ್ವಾಗತ, ಸುಸ್ವಾಗತ. ವಿಶೇಷವಾದಂತಹ ಒಂದು ಸಿಚುವೇಶನ್, ಒಂದು ಸನ್ನಿವೇಶ, ಒಂದು ಒಂದು ಏನಂತಾರೆ, ಒಂದು ಬ್ಯೂಟಿಫುಲ್ ಒಕೇಶನ್. ಇಷ್ಟು ಜನ ಬಂದು ನನ್ನ ಸಿನಿಮಾಗೆ ನೀವೆಲ್ಲ ನೀವು ಶುಭ ಕೋರೋದಕ್ಕೆ ಬಂದಿದ್ದೀರಾ. ನಾನು ಎಲ್ಲರಿಗೂ ಎಲ್ಲರಿಗೂ ಲೇ- ತುಂಬಾ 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 ಹೃದಯದಿಂದ ಆ, ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಉಪ್ಪಿ ಸರ್, ಪ್ರಿಯಾಂಕಾ ಮ್ಯಾಮ್, ನಿಜವಾಗ್ಲೂ ನನಗೆ you made my day. ಯಾಕೆಂದ್ರೆ ಈ ಒಂದು ಸಂಭ್ರಮದಲ್ಲಿ ಬಂದು ನೀವು, I know how busy you are, ನನಗೋಸ್ಕರ ಈ ಟ್ರೇಲರ್ ಲಾಂಚ್ಗೆ ಬಂದು ನೀವು ನಮ್ಮ ನಮ್ಮೆಲ್ಲರ ಜೊತೆ ಸೇರಿರೋದು, ಅಂಡ್ ಎಲ್ಲ ಹಿರಿಯ ಕಲಾವಿದರು, ಪತ್ರಕರ್ತರು ಅಂಡ್ ಯಂಗ್ ಪತ್ರಕರ್ತರು, ನಮ್ಮ ನ್ಯೂಸ್ ಚಾನೆಲ್ ಅವರು, ಪ ಎಲ್ಲರಿಗೂ ನಾನು ಆ, ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸಂಪಂಗಿ sir, Puttanna, thank you so much ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತು. ಆಮೇಲೆ ನಮ್ಮ ನಿರ್ಮಾಪಕರು ತುಂಬಾ ಸೀರಿಯಸ್ ಆಗಿ ಕೂತಿದ್ದಾರೆ. ನಾವು ತಾವು ನಾಲ್ಕು ಮಾತಾಡಬೇಕು, ಮರಿಬೇಡಿ. ಓಕೆ, ಹಾ, ಸಂದೇಶ್ ಅವರು ಸಂದೇಶ ಕೊಡಬೇಕಾಗಿದೆ ಜಿ ಎಸ್ ಟಿ ಬಗ್ಗೆ. ಸೊ ಈಗ ಈ ಫಾರ್ಮಲ್ ವೆಲ್ಕಮಿಂಗ್ ಆಯ್ತು, ಆದ್ರೆ ನಮ್ಮ ಕಾರ್ಯಕ್ರಮ ಮುಂದುವರ್ಸೋದಕ್ಕೆ ನಮ್ಮ ಹರೀಶ್ ನಾಗರಾಜ್ ಅವ್ರನ್ನ ನಾನು ವೇದಿಕೆ ಮೇಲೆ ಕರಿತಾ ಇದ್ದೀನಿ. ಸರ್, ಇಲ್ಲಿಂದ ನಿಮ್ಮ ಕೆಲಸ ಶುರು.
Thank you.